ಆತ್ಮೀಯ ವೀಕ್ಷಕರೇ, ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ PWDಯಲ್ಲಿ ದಕ್ಷ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರೆ ಮಾತ್ರ ಅಲ್ಲಿಯ ಶಾಸಕನಿಗೆ, ಅಲ್ಲಿರುವಂಥ ಒಂದು ಜನಪ್ರತಿನಿಧಿಗೆ ಗೌರವ ಹೇಗೆ ಸಿಗುತ್ತದೆ ಅನ್ನೋದೇ ಇವತ್ತಿನ ಒಂದು ಕಂಪ್ಲೀಟ್ ಸ್ಟೋರಿ ವೀಕ್ಷಕರೇ. ಯಾಕೆಂದರೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕನ ಹೆಸರು ಬರಬೇಕಾದ್ರೆ ಶಾಸಕರು ತಮ್ಮ ಸಲಹೆ ಸೂಚನೆ ಮುಖಾಂತರ ದಕ್ಷ ಅಧಿಕಾರಿಗಳನ್ನು ತಮ್ಮ ಕ್ಷೇತ್ರಕ್ಕೆ ಹಾಕಿಕೊಳ್ಳುತ್ತಾರೆ. ಅವರು ದಕ್ಷತೆಯಿಂದ ಕಾರ್ಯನಿರ್ವಹಿಸಿದರೆ ಮಾತ್ರ ಆ ಶ್ರೇಯಸ್ಸು ಶಾಸಕರಿಗೆ ಸಿಗುತ್ತೆ, ಮತದಾರ ಮತ್ತೆ ಅವರನ್ನು ಆರಿಸಿ ತರ್ತಾರೆ. ಇಂಥ ಒಬ್ಬ ಹ್ಯಾಟ್ರಿಕ್ ಶಾಸಕ ಸವದತ್ತಿ ಮತಕ್ಷೇತ್ರದ ಆನಂದ್ ಮಾಮನಿಯವರು, ಗೌರವಾನ್ವಿತ ಉಪಸಭಾಪತಿಗಳಾದಂಥ ಆನಂದ್ ಮಾಮನಿಯವರ ಕ್ಷೇತ್ರದಲ್ಲಿ ನಡೆದಂಥ ಒಂದು ವ್ಯವಸ್ಥಿತ ಒಂದು ಘಟನೆ ಹೇಳ್ತೀನಿ ನೋಡಿ ವೀಕ್ಷಕರೇ. ಅಲ್ಲಿ ಧಾರವಾಡಕ್ಕೆ ಹೋಗುವಾಗ ಇನಾಮ್ ಹೊಂಗಲದಲ್ಲಿ ಒಂದು ದೊಡ್ಡ ಒಂದು ಸೇತುವೆ ಅವಶ್ಯಕತೆ ಇತ್ತು. ಮಳೆ ಪ್ರವಾಹ ಬಂದಾಗ ಜನರು ಹೋಗುವ ದಾರಿದಲ್ಲೇ ಒಂದು ನಿಂತುಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು. ಅದರಂತೆ ಧಾರವಾಡ, ಹುಬ್ಬಳ್ಳಿ ಮತ್ತು ದಾವಣಗೆರೆ, ಬೆಂಗಳೂರಿಂದ ತೀರ್ಥಯಾತ್ರೆ ಎಲ್ಲಮ್ಮ ದೇವಸ್ಥಾನಕ್ಕೆ ಬರಬೇಕಾದರೂ ಸಹಿತ ಆ ಸೇತುವೆ ಸಂಪರ್ಕದ ಸೇತುವೆಯಾಗಿತ್ತು. ಅಲ್ಲಿ ಯಾವುದೇ ರೀತಿಯ ಒಂದು ಸಣ್ಣ ಸೇತುವೆ ಕೊಚ್ಚಿ ಹೋಗಿ ಅಲ್ಲಿ ನೀರಿನ ಪ್ರವಾಹದಿಂದ ಜನರಿಗೆ ಒಂದು ದೊಡ್ಡ ಅನಾನುಕೂಲತೆ ಆಗ್ತಿತ್ತು. ಅದನ್ನು ತುಂಬ ಮುತುವರ್ಜಿ ವಹಿಸಿ ಗೌರವಾನ್ವಿತ ಉಪಸಭಾಪತಿಯಾದಂಥ ಆನಂದ ಮಾಮ್ನಿಯವರು ಏನು ಮಾಡಿದರು ಗೊತ್ತಾ? ಅದಕ್ಕೆ ಸಂಬಂಧಪಟ್ಟಂಥ ಇಂಜಿನಿಯರ್ಗಳನ್ನು ಕರೆದು ಅದಕ್ಕೆ ಒಂದು ಎಸ್ಟಿಮೇಟ್ ಮಾಡಿ ತಕ್ಷಣ ಮಂಜೂರಾತಿ ಪಡೆದು ಆ ಬೃಹತ್ ಬ್ರಿಡ್ಜನ್ನು ಇವತ್ತು ಸೇತುವೆ ನಿರ್ಮಾಣ ಮಾಡಿದ್ದಾರೆ. ಸಾವಿರಾರು ವಾಹನಗಳು ಅದರ ಮೇಲೆ ಓಡಾಡ್ತಾ ಇದ್ದಾವೆ, ಲಕ್ಷಾಂತರ ಜನರು ಹೋಗ್ತಾ ಇದ್ದಾರೆ. ಆ ಸಂಪರ್ಕ ಸೇತುವೆಯನ್ನು ನೋಡಲಿಕ್ಕೆ ಸ್ವತಃ PWD ಸಚಿವರಾದಂಥ ಗೋವಿಂದ ಕಾರಜೋಳ ಅವರು ಇವತ್ತು ಬೆಳಗ್ಗೆ ಅಲ್ಲಿ ಭೇಟಿ ಕೊಟ್ಟು ವೀಕ್ಷಣೆ ಮಾಡಿ ಅಲ್ಲಿಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತ ಹಾಗೂ ಕಾರ್ಯನಿರ್ವಾಹಕ ಅಭಿಯಂತರರು, ಲೋಕೋಪಯೋಗಿ ಇಲಾಖೆ ಬೆಳಗಾವಿ, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಲೋಕೋಪಯೋಗಿ ಇಲಾಖೆ ಬೆಳಗಾವಿ, ಮುಖ್ಯ ಅಭಿಯಂತರರು ಧಾರವಾಡ, ಇವರೆಲ್ಲರ ಕಾರ್ಯದಕ್ಷತೆಯನ್ನು ಸ್ಥಳದಲ್ಲಿಯೇ ಮೆಚ್ಚುಗೆ ಸೂಚಿಸಿ ಶಾಸಕರ ಪ್ರಶಂಸೆಗೆ ಪ್ರೀತಿಗೆ ಪಾತ್ರರಾಗಿದ್ದು ಇವತ್ತು ನಡೆದ ಘಟನೆಯ ಭಾವಚಿತ್ರಗಳನ್ನು ಇವತ್ತು ನಮ್ಮ ನಂಬರ್ 1 ಚಾನಲ್ದಲ್ಲಿ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಯಾಕೆಂದರೆ ಆನಂದ್ ಮಾಮ್ನಿಯವರ ಒಂದು ಕನಸಿತ್ತು. ಯಾಕೆಂದರೆ ತನ್ನ ತಂದೆಯ ಗೌರವಾನ್ವಿತ ಹುದ್ದೆಯನ್ನೇ ನಾನು ಪಡ್ಕೋಬೇಕು, ಅದೇ ನನ್ನ ಆಸೆ ಇದೆ, ಅದೇ ನನ್ನ ಕನಸಿದೆ. ಅದಕ್ಕೆ ಘನತೆ ವೆತ್ತ ಮುಖ್ಯಮಂತ್ರಿ ಯಡಿಯೂರಪ್ಪನವರು ತಂದೆಯ ಸ್ಥಾನವನ್ನೇ ಅವರಿಗೆ ಉಪಸಭಾಪತಿಯ ಸ್ಥಾನವನ್ನು ಆ ಪೀಠ ಅಲಂಕರಿಸಿದಾಗ ಈ ಆನಂದ್ ಮಾಮನಿಯವರಿಗೆ ಸಂತೋಷಕ್ಕೆ ಪಾರವೇ ಇಲ್ಲದಂತಾಯಿತು. ಯಾಕೆಂದರೆ ಈ ಉಪಸಭಾಪತಿ ಸ್ಥಾನ ತೆಗೆದುಕೊಳ್ಳಿಕ್ಕೆ ಯಾರೂ ಮುಂದೆ ಬರೋಲ್ಲ ವೀಕ್ಷಕರೇ. ಯಾಕೆಂದರೆ ಎಲ್ಲರೂ ಮಂತ್ರಿ ಮಂತ್ರಿ ಆಗೋ ಕನಸು ಕಾಣ್ತಾ ಇರ್ತಾರೆ. ಆದರೆ ಇವರು ಯಲ್ಲಮ್ಮ ದೇವಿಯ ಆಶೀರ್ವಾದದೊಂದಿಗೆ ಸವದತ್ತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಉಪಸಭಾಪತಿ ನನ್ನ ತಂದೆ ತಂದಿದ್ರು. ಇವತ್ತು ಅದನ್ನು ನಾನು ತಂದು ತೋರಿಸ್ಬೇಕು ಅನ್ನೋ ಒಂದು ಆಸೆ ಕನಸು ನೆರವೇರಿಸಿದ್ದಾರೆ. ಅಭಿವೃದ್ಧಿ ಕಾರ್ಯದತ್ತ ದಾಪುಗಾಲು ಹಾಕುತ್ತಾ ಯಾವುದೇ ವಿವಾದವಿಲ್ಲದ ಸರಳ ಸಜ್ಜನಿಕೆಯ ರಾಜಕಾರಣಿ ಆನಂದ್ ಮಾಮನಿ ಅಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್, ಕುಡಿಯುವ ನೀರಿನ ನೈರ್ಮಲ್ಯೀಕರಣ, ಭೂಸೇನಾ ನಿಗಮ, ಕಂದಾಯ ಇಲಾಖೆ, ಅನೇಕ ಅಲ್ಲಿಯ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಿಂದ ರೈತರಿಗೆ ಬೇಕಾಗುವ ಅನುಕೂಲತೆಗಳನ್ನ ಕಲ್ಪಿಸಿಕೊಟ್ಟು ಅಭಿವೃದ್ಧಿ ಕಾರ್ಯದತ್ತ ಬೆಳಗಾವಿ ಜಿಲ್ಲೆಯಲ್ಲಿ ಸವದತ್ತಿ ಒಂದು ದಾಪುಗಾಲು ಹಾಕ್ತಾ ಇದೆ ಅಂದರೆ ಅಲ್ಲಿಯ ಈ ಎಲ್ಲ ಶ್ರೇಯಸ್ಸು, ಈ ಎಲ್ಲ ಘನತೆ ಗೌರವ ಅಲ್ಲಿಯ ಮಾನ್ಯ ಶಾಸಕರಿಗೆ ಆನಂದ್ ಮಾಮನಿಯವರಿಗೆ ಸಲ್ಲಬೇಕು. ಅಲ್ಲಿಯ ಅನೇಕ ಜನರನ್ನು ಮಾತನಾಡಿಸಿದಾಗ ಇಲ್ಲಿ ಯಾವುದೇ ವಿವಾದ ಇಲ್ಲದ ಕ್ಷೇತ್ರ, ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಸರ್ವರು ಯಾವುದೇ ಕೋಮು ಗಲಭೆ ಅಂತ ಪರಿಸ್ಥಿತಿ ಇಲ್ಲದ ಒಂದು ಕ್ಷೇತ್ರ. ಇಲ್ಲಿ ಎಲ್ಲರೂ ನಾವು ಸಮಾನತೆಯ ಒಂದು ಭಾವೈಕ್ಯತೆಯ ಸಂಕೇತದೊಂದಿಗೆ ಇಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳು ಇಲ್ಲ. ಅಭಿವೃದ್ಧಿ ಪಥದತ್ತ ನಮ್ಮ ಶಾಸಕರು ಸ್ಪಂದಿಸ್ತಾರೆ. ಪ್ರತಿಯೊಂದು ಕಷ್ಟ ಸುಖಗಳಿಗೆ ನಮ್ಮನ್ನು ಕರೆದು ಮಾತನಾಡಿಸ್ತಾರೆ. ಇದೇ ಅವರ ವಿಶೇಷತೆ. ಇದು ಇವತ್ತು ಸವದತ್ತಿ ಕ್ಷೇತ್ರದ ಕೆಲವು ಲೋಕೋಪಯೋಗಿ ಇಲಾಖೆಯ ಮಂತ್ರಿಗಳಾದಂಥ ಗೋವಿಂದ್ ಕಾರಜೋಳ ಅವರು ಸ್ವತಃ ಭೇಟಿ ಕೊಟ್ಟು ಅಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿದ ದೃಶ್ಯಗಳನ್ನ No.1 ಚಾನಲ್ದಲ್ಲಿ ನೋಡಬಹುದು. ವೀಕ್ಷಕರೇ, ನೀವು No.1 channel follow ಮಾಡೋದನ್ನು ಮರೆಯಬೇಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೀನಿ ವೀಕ್ಷಕರೇ. ನಮಸ್ಕಾರ.